ಹಲೋ ನಮಸ್ತೆ. ಇವತ್ತು ಬದನೆಕಾಯಿ ಎಣ್ಣೆಗಾಯಿ ಮಾಡೋದನ್ನು ನೋಡೋಣ ಬನ್ನಿ. ಈ ರೀತಿ ಎಲ್ಲ ಸಣ್ಣ ಸಣ್ಣದಾಗಿರುವ ಬದನೆಕಾಯಿಗಳನ್ನು ಆಯ್ದು ಎತ್ತಿ ತಗೊಂಡಬೇಕು. ಈ ರೀತಿ ನೋಡಿ, ಸಣ್ಣಗೆ ನಾಲ್ಕು ಮೂಲೆಯನ್ನು ಕಟ್ ಮಾಡಿ ಉಪ್ಪು ನೀರಿನಲ್ಲಿ ಹಾಕಿ ಇಟ್ಟಿದ್ದೇನೆ. ಇದಕ್ಕೆ ಒಂದು ಬೌಲ್ ಕಾಯಿ, ಹುರಿದಿಟ್ಟುಕೊಂಡಿರುವ ಕಡಲೆ ಬೀಜ, ಒಂದು ಚಮಚದಷ್ಟು ಎಳ್ಳು, ಮತ್ತು ಈ ಒಗ್ಗರಣೆಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಒಂದೆರಡು, ಹುಣಸೆಹಣ್ಣು ಒಂದು ನಿಂಬೆಹಣ್ಣು ಗಾತ್ರ, ಟೊಮೊಟೊ ಒಂದು ನಾಲ್ಕು, ಒಂದೆರಡು ಗಡ್ಡೆ ಬೆಳ್ಳುಳ್ಳಿ, ಒಂದು ಗಡ್ಡೆ ಈರುಳ್ಳಿಯನ್ನು ಕಟ್ ಮಾಡಿಟ್ಟಿದ್ದೇನೆ ರುಬ್ಬಲಿಕ್ಕೆ. ಶುಂಠಿ ಒಂದು ಇಂಚಷ್ಟು, ಇವೆಲ್ಲವೂ ರುಬ್ಬಿಕೊಳ್ಳಬೇಕು. ಶುಂಠಿ ಮತ್ತು ಆ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ ಇವಿಷ್ಟನ್ನು ಫಸ್ಟ್ ಮೊದಲಿಗೆ ರುಬ್ಬಿಕೊಳ್ಳಬೇಕು. ಸಣ್ಣ ಜಾಡಿನಲ್ಲಿ ಹಾಕಿ ರುಬ್ಬಿಕೊಳ್ಳಬೇಕು. ಮತ್ತು ಕಾಯಿ ಟೊಮೊಟೊ ಸಪ್ರೇಟಾಗಿ ರುಬ್ಬಿಕೊಳ್ಳಬೇಕು. ಇದನ್ನು ನುಣ್ಣಗೆ ರುಬ್ಬಿಕೊಂಡು ಬರೋಣ. ನೋಡಿ, ಈಗ ಕಾಯಿ ಸ್ವಲ್ಪ ತರಿ ತರಿಯಾಗಿ ರುಬ್ಬಿಕೊಂಡು ಬಂದ ಮೇಲೆ ಟೊಮೊಟೊ ಹಾಕಿ ರುಬ್ಬಿಕೊಳ್ಳಬೇಕು. ಇದಕ್ಕೆ ಕಡಲೆ ಬೀಜ, ಕಾಯಿ, ಗಸಗಸೆ ಎಲ್ಲವನ್ನು ಹಾಕಿ ರುಬ್ಬಿಕೊಳ್ಳೋಣ. ಇದು ತರಿತರಿಯಾಗಿ ರುಬ್ಬಿದ ಮೇಲೆ ಇದಕ್ಕೆ ಟೊಮೊಟೊ ಹಾಕಿ ರುಬ್ಬಿಕೊಳ್ಳೋಣ. ನುಣ್ಣಗೆ ರುಬ್ಬಿಕೊಂಡು ಬಂದಿದೆ. ಸಪ್ರೇಟಾಗಿ ರುಬ್ಬಿಕೊಂಡು ಬಂದಿದ್ದೇನೆ ನೋಡಿ. ಈ ರೀತಿ ಟೊಮೊಟೊ, ಕಾಯಿ, ಕಡಲೆ ಬೀಜ ಇವೆಲ್ಲನೂ ಸಪ್ರೇಟಾಗಿ ರುಬ್ಬಿದ್ದೇನೆ. ಮತ್ತು ಬದನೆಕಾಯಿಯನ್ನು ನೀರಿನಲ್ಲಿ ನಾಲ್ಕು ಮೂಲೆಯನ್ನು ಈ ರೀತಿ ಕಟ್ ಮಾಡಿ ಉಂಡೆ ಉಂಡೆ ಬದನೆಕಾಯಿಯನ್ನು ಇಟ್ಟಿದ್ದೇನೆ. ಈಗ ಒಗ್ಗರಣೆಗೆ ಬಾಣಲೆ ಇಟ್ಟಿದ್ದೇನೆ. ಎಣ್ಣೆ ಸ್ವಲ್ಪ ಹೆಚ್ಚಿಗೆನೇ ಹಾಕಬೇಕು. ಎಣ್ಣೆ ಬದನೆಕಾಯಿಗೆ ಒಂದು 100 ಗ್ರಾಮಷ್ಟು ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಕಾದ ಮೇಲೆ ಇದಕ್ಕೆ ಜೀರಿಗೆ ಹಾಕಿ ಒಗ್ಗರಣೆ ಹಾಕಿಕೊಳ್ಳೋಣ. ಹಸಿಮೆಣಸಿನ್ಕಾಯಿ ಒಂದು ನಾಲ್ಕು, ಈರುಳ್ಳಿ ಒಂದೆರಡು ಕಟ್ ಮಾಡಿ ಈರುಳ್ಳಿಯನ್ನು ಹಾಕಿ ಫ್ರೈ ಮಾಡಿಕೊಳ್ಳೋಣ. ಇದು ಒಂಬಣ್ಣ ಬಂದ ಮೇಲೆ ರುಬ್ಬಿರುವ ಹಸೆ ಮಸಾಲೆಯನ್ನು ಹಾಕಿ ಫ್ರೈ ಮಾಡೋಣ. ಹಸಿ ವಾಸನೆ ಹೋಗುವವರೆಗೂ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಫ್ರೈ ಮಾಡಿಕೊಳ್ಳೋಣ. ಇದು ಫ್ರೈ ಆದ ಮೇಲೆ ಇದಕ್ಕೆ ಕಟ್ ಮಾಡಿಟ್ಟಿರುವ ಬದನೆಕಾಯಿಯನ್ನು ಹಾಕಿಕೊಳ್ಳೋಣ. ಉಂಡುಂಡೆಯಾಗಿರುವ ಬದನೆಕಾಯಿಯನ್ನು ಹಾಕಿಕೊಂಡು ಒಗ್ಗರಣೆಯಲ್ಲೇ ಬೇಯಿಸಿಕೊಳ್ಳೋಣ. ಈ ರೀತಿ ಎಲ್ಲವನ್ನು ಮಿಕ್ಸ್ ಮಾಡಿ ಒಂದು 5 ನಿಮಿಷಗಳ ಕಾಲ ಬೇಯಿಸಿಕೊಳ್ಳೋಣ. ತಟ್ಟೆಯನ್ನು ಮುಚ್ಚಿ ಒಂದು 5 ನಿಮಿಷ ಕಾಲ ಬೇಯಿಸಿಕೊಳ್ಳೋಣ. ಇದನ್ನು ಚೆನ್ನಾಗಿ ಎಣ್ಣೆಯಲ್ಲೇ ಇದು ಬೆಂದು ಫ್ರೈ ಆಗಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಎಣ್ಣೆಯಲ್ಲೇ ಚೆನ್ನಾಗಿ ಬೆಂದು ಫ್ರೈ ಆಗಿದೆ ಇದು. ಈಗ ಈ ರೀತಿ ಮಾಡಿದರೆ ಬದನೆಕಾಯಿ ಎಣ್ಣೆಗಾಯಿ ತುಂಬ ಚೆನ್ನಾಗಿರ್ತದೆ. ಈಗ ಇದಕ್ಕೆ ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಅರಿಶಿನ ಪುಡಿ ಎಲ್ಲವನ್ನು ಹಾಕಿ ಮಿಕ್ಸ್ ಮಾಡೋಣ. ಎಲ್ಲವನ್ನು ಮಿಕ್ಸ್ ಮಾಡಿ ಆಮೇಲೆ ಕಾಯಿ, ಟೊಮೊಟೊ, ಕಡಲೆಬೀಜ ರುಬ್ಬಿರುವ ಮಸಾಲೆಯನ್ನು ಹಾಕಿಕೊಳ್ಳೋಣ ಇದಕ್ಕೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನೋಡಿ, ಈ ರೀತಿ ಹಾಕಿ ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡಿಕೊಳ್ಳೋಣ. ಈ ರೀತಿ ಮಾಡಿದರೆ ಎಣ್ಣೆ ಬದನೆಕಾಯಿ ಸೂಪರಾಗಿರ್ತದೆ. ಈಗ ಹುಣಸೆ ರಸವನ್ನು ಹಾಕಿ ಮಿಕ್ಸ್ ಮಾಡಿಕೊಳ್ಳೋಣ.
ಇದು ಚಪಾತಿಗೆ, ಪೂರಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತದೆ. ಮುದ್ದೆಗಂತೂ ತುಂಬಾ ಚೆನ್ನಾಗಿರುತ್ತದೆ. ನೋಡಿ, ಈಗ ಮಿಕ್ಸಿ ಜಾರು ತೊಳೆದು ನೀರನ್ನು ಹಾಕಿಕೊಳ್ಳೋಣ. ಇದು ತೀರಾ ಗಟ್ಟಿಯಾಗಿ ಮಾಡಬೇಕು ಇದನ್ನು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು 5 ನಿಮಿಷಗಳ ಕಾಲ ತಟ್ಟೆ ಮುಚ್ಚಿ ಬೇಯಿಸಿದರೆ ಬದನೆಕಾಯಿ ಎಣ್ಣೆಗಾಯಿ ರೆಡಿಯಾಗುತ್ತದೆ. ನೋಡಿ, ಈ ರೀತಿ ಎಲ್ಲವೂ ನೀಟಾಗಿ ಒಂದು 5-10 ನಿಮಿಷ ಕಾಲ ಬೆಂದು ಎಣ್ಣೆ ಬಿಟ್ಟು ಚೆನ್ನಾಗಿ ಬೆಂದಿದೆ. ನೋಡಿ, ಈ ರೀತಿ ಆಗಿದೆ. ಈ ರೀತಿ ಮಾಡಿದರೆ ತುಂಬ ರುಚಿಕರವಾಗಿದೆ. ಒಮ್ಮೆ ನೀವು ಮನೆಯಲ್ಲಿ ಮಾಡಿ ನೋಡಿ ಹೇಗಿದೆ ಎಂದು ಹೇಳಿ. ನೋಡಿ, ನಾನೀಗ ಅನ್ನಕ್ಕೆ ಇದನ್ನು ಸರ್ವ್ ಮಾಡಿದ್ದೇನೆ. ಇದು.